ಎಂಥ ಭಯಂಕರವಾಗಿರುವಂಥ ಗ್ಯಾಸ್ಟ್ರಿಕ್, ಅಸಿಡಿಟಿ, ಅಜೀರ್ಣವಾಗಿರುವಂಥ ಹೊಟ್ಟೆ ನೋವು ತಕ್ಷಣ ಕಮ್ಮಿ ಆಗಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಈ ಗ್ಯಾಸ್ಟ್ರಿಕ್ ಆದಾಗ ಹೊಟ್ಟೆ ನೋವು ಬರುತ್ತೆ, ಅಸಿಡಿಟಿ ಇದ್ದರೆ ಹೊಟ್ಟೆ ನೋವು ಬರುತ್ತೆ, ಹಾಗೆಯೇ ಅಜೀರ್ಣ ಆದಾಗ ಹೊಟ್ಟೆ ನೋವು ಬರುತ್ತೆ. ಈ ಥರ ಬರುವಂಥ ಹೊಟ್ಟೆ ನೋವಿಗೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಇದನ್ನ ಹಿಂದಿನ ದಿನದಿಂದಲೂ, ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮ್ಗೆ ಮಾಡ್ಕೊಡ್ತಾ ಇದ್ರು, ಅದಾದ ನಂತರ ನಮ್ಮ ಅಮ್ಮ ನಮ್ಗೆ ಮಾಡ್ಕೊಡ್ತಾ ಇದ್ರು. ಅವರು ಒಂದೆರಡು ಇಂಗ್ರೀಡಿಯೆಂಟ್ಸನ್ನು, ಅಂದರೆ ವಸ್ತುಗಳನ್ನು ಹಾಕಿ ಮಾಡ್ತಾಯಿದ್ರು. ಒಂದ್ಸರಿ ನಾನು ನಮ್ಮ ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಮಾತಾಡಿದಾಗ ಅವರು ಇದಕ್ಕೆ ಇನ್ನೂ ಎರಡು ಮೂರು ಐಟಮ್ ಅಂದರೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೀನು ಮಾಡು, ಇದಕ್ಕಿಂತ ಕೂಡ ಉತ್ತಮವಾಗಿರೋ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಅವ್ರ ಪ್ರಕಾರ ನಾನು ಅದೇ ಥರ ಟ್ರೈ ಮಾಡಿದಾಗ ನನಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಕ್ತು. ನನ್ನ ಮಕ್ಕಳಿಗೆ ಅಥವಾ ನನಗೆ, ನಮ್ಗೆ ಯಾರಿಗಾದರೂ ಮನೇಲಿ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ನೋವು ಆಗುತ್ತೆ ಅಥವಾ ಹೊಟ್ಟೆ ಉಬ್ಬರಿಸಿದಾಗೆ, ಅಂದರೆ ಅಸಿಡಿಟಿ ಎಲ್ಲ ಜಾಸ್ತಿಗೆ ಹೊಟ್ಟೆ ನೋವಾಗುತ್ತೆ, ಅಜೀರ್ಣ ಆದಾಗೆ ಹೊಟ್ಟೆ ನೋವಾಗುತ್ತೆ ಅಂತಂದಾಗ ನಾನು ಇದನ್ನೇ ಮಾಡಿ ಕುಡಿಯೋದು ಅಥವಾ ಇದನ್ನೇ ಮಾಡಿ ಕೊಡೋದು. ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಂದರೆ ಒಂದೆರಡು ಸರಿ ನೀವು ಕುಡಿದ್ರೆ ಸಾಕು, ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಜಾಸ್ತಿ ಹೊಟ್ಟೆ ನೋವಿದ್ರೆ ದಿನಕ್ಕೆ ಎರಡು ಸರಿ ಇದನ್ನ ಕುಡಿಬೋದು, ಅಥವಾ ನಿಮಗೆ ವಾರಕ್ಕೊಂದ್ಸರಿ ಇದನ್ನ ಕುಡಿತಿದ್ರೂ ಕೂಡ ದೇಹದಲ್ಲಿರುವಂಥ ಕಲ್ಮಶಗಳು ಎಲ್ಲ ದೂರ ಆಗಿ ಹೊಟ್ಟೆ ತುಂಬ ಕ್ಲಿಯರ್ ಆಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುತ್ತೆ. ಈ ಮನೆಮದ್ದನ್ನು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.
ನೋಡಿ, ಈ ಅದ್ಭುತವಾಗಿರುವಂಥ ಮನೆಮದ್ದನ್ನು ಮಾಡಲಿಕ್ಕೆ ನಮಗೆ ಬೇಕಾಗಿರೋದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್, ಅದು ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥದ್ದೇ. ಮೊದಲನೆಯದಾಗಿ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜನ ತಗೊಂಡಿದ್ದೇನೆ. ಕೊತ್ತಂಬರಿ ಬೀಜ ಅಂದರೆ ನಮಗೆ ಡೈಜೆಷನ್ಗೂ ಒಳ್ಳೆಯದು ಮತ್ತು ಬಾಡಿನ ತುಂಬ ಕೂಲಾಗಿ ಇಡುತ್ತೆ. ಮತ್ತು ಇನ್ನೇನು ಅಂತಂದರೆ ಏನಾದರೂ ಇನ್ಫೆಕ್ಷನ್ ಅಥವಾ ಹೊಟ್ಟೆಯೊಳಗಡೆ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಕೂಡ ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ಬಡೆ ಸೊಪ್ಪು ಅಂತ ಅಂತಾರೆ ಇದಕ್ಕೆ, ಅಥವಾ ಸೊಂಪು ಅಂತಾರೆ, ಅಥವಾ ಇದಕ್ಕೆ ಫೆನಲ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ನಾನ್ ವೆಜ್ ಹೋಟೆಲ್ಗಳಲ್ಲೆಲ್ಲ ಊಟ ಆದ ನಂತರ ಈ ಸೊಂಪನ್ನು ತಿನ್ನಲಿಕ್ಕೆ ಕೊಡ್ತಾರೆ. ಇದು ಯಾಕೆ ಅಂತಂದರೆ ಇದು ಜೀರ್ಣಶಕ್ತಿಯನ್ನು ತುಂಬಾ ಚೆನ್ನಾಗಿಟ್ಕೊಳ್ಳುತ್ತೆ. ಅಂದರೆ ನಾವು ಏನಾದರೂ ತಿಂದ ನಂತರ ಸ್ವಲ್ಪ ಸೊಂಪನ್ನು ಬಾಯಿಗೆ ಹಾಕಿ ಜಗ್ಗಿದ್ರೆ ತಿಂದಿದ್ದನ್ನು ಜೀರ್ಣ ಮಾಡಲಿಕ್ಕೆ ತುಂಬ ಅಂತಂದರೆ ತುಂಬ ಉತ್ತಮ. ಹಾಗೆಯೇ ಅಸಿಡಿಟಿಯನ್ನು ನಿವಾರಣೆ ಮಾಡಲಿಕ್ಕೆ, ಗ್ಯಾಸ್ಟ್ರಿಕನ್ನು ಕಮ್ಮಿ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನೊಂದು ಜೀರಿಗೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಜೀರಿಗೆ ಈ ಹೊಟ್ಟೆ ಒಳಗಡೆ ಇರುವಂಥ ತುಂಬಿಕೊಂಡಿರುವಂಥ ಗ್ಯಾಸ್ ಅಥವಾ ಏನು ಬೇಡದ ಅಸಿಡಿಟಿ ಇರುತ್ತೆ ಅದನ್ನ ತೆಗೀಲಿಕ್ಕೆ ತುಂಬ ಒಳ್ಳೆಯದು. ಈ ಜೀರಿಗೆ ಕೂಡ ಅಷ್ಟೇ, ಕೆಲವೊಂದು ಸರಿ ಹೊಟ್ಟೆ ಉಬ್ಬರಿಸಿದಾಗ ಉಬ್ಬರಿಸಿದಾಗೆ ಆದಾಗ ಅಥವಾ ಅಜೀರ್ಣೆಯಲ್ಲಿ ಹೊಟ್ಟೆ ಏನಾದರೂ ನೋವಾದಾಗ ಕೆಲವರು ಒಂದು ಸ್ವಲ್ಪ ಜೀರಿಗೆಯನ್ನು ಜಗಿದು ತಿಂದು ಬಿಸಿನೀರು ಕುಡಿತಾರೆ. ಇದು ಕೂಡ, ಅಥವಾ ಜೀರಿಗೆ ಕಷಾಯ ಮಾಡಿ ಕುಡಿತಾರೆ. ಇದು ಕೂಡ ಜೀರ್ಣಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಒಳ್ಳೆಯದು, ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ಕನ್ನು ನಿವಾರಣೆ ಮಾಡಲಿಕ್ಕೆ ಒಳ್ಳೆಯದು. ಹಾಗೆಯೇ ಹೊಟ್ಟೆ ನೋವನ್ನು, ಅದು ಹೊಟ್ಟೆ ಒಳಗಡೆ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅದನ್ನ ಕಮ್ಮಿ ಮಾಡಲಿಕ್ಕೆ ಕೂಡ ಇದು ತುಂಬ ಅಂತಂದರೆ ತುಂಬಾ ಒಳ್ಳೆಯದು.
ಇನ್ನೊಂದು ಅತ್ಯುತ್ತಮವಾಗಿರುವಂತಹ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಅಂದರೆ ಮೂಲದಿಂದ ನಿವಾರಣೆ ಮಾಡಲಿಕ್ಕೆ ಇರುವಂಥ ಉತ್ತಮವಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ ಏನು ಅಂತಂದರೆ ಓಂಕಾಳು, ಓಮಕಾಳು ಅಂತೀವಿ. ಇದಕ್ಕೆ ಅಜ್ವಾನ್ ಸೀಡ್ಸ್ ಅಂತ ಕೂಡ ಹೇಳ್ತೀವಿ. ನಿಮಗೆ ಗೊತ್ತಿರ್ಬೋದು, ಚಿಕ್ಕ ಮಕ್ಕಳಿಗೆ ಈ ಓಂಕಾಳಿನ ನೀರನ್ನು ಕುಡಿಸ್ತಾರೆ. ಅಂದರೆ ಅಜೀರ್ಣ ಆದಾಗೆ ಅಥವಾ ಹೊಟ್ಟೆ ನೋವು ಏನಾದರೂ ಗ್ಯಾಸ್ಟ್ರಿಕ್ ಹೊಟ್ಟೆ ನೋವು ಇದ್ದಾಗ ಈ ಓಂಕಾಳಿನ ನೀರನ್ನು ಕುಡಿಸ್ತಾರೆ. ಇದು ಕೂಡ ಹೊಟ್ಟೆ ನೋವನ್ನು ಕಮ್ಮಿ ಮಾಡಲಿಕ್ಕೆ, ಜೀರ್ಣಶಕ್ತಿಯನ್ನು ಉತ್ತಮ ಮಾಡಲಿಕ್ಕೆ, ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡಿ ನಮ್ಮ ಬಾಡಿ ಅಂದರೆ ಹೊಟ್ಟೆ ಒಳಗಡೆ ಇರುವಂಥ ಟಾಕ್ಸಿನ್ಸ್ ಟಾಕ್ಸಿನ್ಸ್ ಇರುತ್ತಲ್ವ, ಕೆಟ್ಟ ನಂಜಿನಂಶ ಇರುತ್ತಲ್ವ, ಅದನ್ನ ಬಾಡಿಯಿಂದ ದೇಹದಿಂದ ಹೊರಗಡೆ ಹಾಕಲಿಕ್ಕೆ ತುಂಬ ಒಳ್ಳೆಯದು. ಓಂಕಾಳು ನೀವು ಕೊತ್ತಂಬರಿ ಜೀರಿಗೆ ಎಷ್ಟು ತಗೊಂತೀರೋ ಅದರ ಅರ್ಧ ಭಾಗದಷ್ಟು ತಗೊಂಡ್ರೆ ಸಾಕು. ಇನ್ನೊಂದು ಅತ್ಯುತ್ತಮವಾಗಿರುವಂಥ ಇಂಗ್ರೀಡಿಯೆಂಟ್ ಅಂದರೆ ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇಡಲಿಕ್ಕೆ, ದೇಹನ ದೇಹದ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡಲಿಕ್ಕೆ ತುಂಬಾ ಉತ್ತಮವಾಗಿರುವಂಥ ಒಂದು ಒಂದು ಮನೆ ಇಂಗ್ರೀಡಿಯೆಂಟ್ ಏನು ಅಂತ ಅಂದರೆ ಕಾಳುಮೆಣಸು. ಇದೆಲ್ಲದನ್ನು ಎಷ್ಟೆಷ್ಟು ಹಾಕಬೇಕು ಅಂತ ನಾನು ಹೇಳ್ತೀನಿ. ಎಲ್ಲದನ್ನು ನಾವು ಹಸಿ ಇರುವಾಗಲೇ ಅದನ್ನ ಸ್ವಲ್ಪ ಗುದ್ದುಕೊಂಡು ಅಥವಾ ಜಜ್ಜಿಕೊಂಡು ಪುಡಿ ಮಾಡ್ಕೋಬೇಕಾಗುತ್ತೆ. ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಬಡೆಸೊಪ್ಪು ಅಥವಾ ಸೊಂಪು, ಅರ್ಧ ಚಮಚದಷ್ಟು ಓಂಕಾಳು, ಎಂಟತ್ತು ಕಾಳುಮೆಣಸು. ಎರಡು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಕಷಾಯ ಮಾಡಲಿಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಗಳನ್ನು ನಾನು ಉಪಯೋಗ ಮಾಡ್ತಾ ಇದ್ದೇನೆ. ನೀವು ಒಂದು ಲೋಟದಷ್ಟು ನೀರಿಗೆ ಈ ಕಷಾಯನ ಮಾಡೋದಿದ್ದರೆ ಇದರ ಅರ್ಧದಷ್ಟು ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ. ಅಂದರೆ ಅರ್ಧ ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಬಡೆಸೊಪ್ಪು, ಕಾಲು ಚಮಚದಷ್ಟು ಓಂಕಾಳು, ಒಂದು ನಾಲ್ಕೈದು ನಾಲ್ಕೈದು ಕಾಳುಮೆಣಸು. ಇದು ಒಂದು ಗ್ಲಾಸ್ ನೀರಿನ ಕಷಾಯ ಮಾಡೋದಕ್ಕೆ. ನಾನು ಎರಡು ಗ್ಲಾಸ್ ನೀರಿನ ಕಷಾಯ ಮಾಡ್ತಾ ಇದ್ದೇನೆ. ಬಟ್ ಎರಡು ಗ್ಲಾಸ್ ನೀರಿನ ಕಷಾಯ ಮಾಡಿದಾಗ ಅದು ಕಷಾಯ ಆದ ನಂತರ ಎರಡು ಗ್ಲಾಸ್ ಇರಲ್ಲ, ಸ್ವಲ್ಪ ಕಮ್ಮಿ ಆಗುತ್ತೆ. ಮೊದಲು ಇದೆಲ್ಲದನ್ನು ಚೆನ್ನಾಗಿ ಜಜ್ಕೊಳ್ಳೋಣ. ಅಂದರೆ ಕುಟ್ಟಿ ಪುಡಿ ಮಾಡ್ಕೋಬೇಕು. ಕುಟ್ಟಿ ಪುಡಿ ಮಾಡಿದ್ರೇ ಒಳ್ಳೆಯದು. ನೀವು ಅಂದರೆ ಈ ಮಿಕ್ಸಿಗೆ ಹಾಕಿ ಎಲ್ಲ ಪುಡಿ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಈ ಹದಕ್ಕೆ ಪುಡಿ ಮಾಡಿಕೊಂಡ್ರೆ ಸಾಕು. ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದನ್ನೊಂಚೂರು ಬಿಸಿ ಮಾಡಿಕೊಂಡು ಈ ಇಂಗ್ರೀಡಿಯೆಂಟನ್ನು ಹಾಕೊಳ್ಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನೊಂಚೂರು ಹುರಿದ್ಕೋಬೇಕಾಗುತ್ತೆ. ಇದನ್ನ ಹುರಿದ್ಕೊಂಡೇ ನಾವು ಕಷಾಯ ಮಾಡುವಂಥದ್ದು. ಕಮ್ಮಿ ಉರಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹುರಿದ್ಕೊಳ್ಳಿ. ಯಾಕಂತಂದರೆ ಇದೊಂದು ಸ್ವಲ್ಪ ಕರಟಿದಾಗೇ ಆಗಬೇಕು. ಯಾಕಂತಂದರೆ ಊರಲ್ಲಿ ಹಿಂದಿನ ಕಾಲದಲ್ಲಿ ಓಟ್ ಕಷಾಯ ಅಂತ ಹೇಳ್ತಾ ಇದ್ರು ಇದಕ್ಕೆ. ಅಂದರೆ ಈ ಮಣ್ಣಿನ ಹೆಂಚಿರುತ್ತೆ ಅಲ್ವಾ, ಅಂದರೆ ರೊಟ್ಟಿ ಎಲ್ಲ ಮಾಡೋದು, ಅದರಲ್ಲಿ ಮುಂಚೆ ಇದನ್ನ ಮಾಡ್ತಾಯಿದ್ರು. ಯಾಕಂತಂದರೆ ಅದರಲ್ಲಿ ಏನೋ ಒಂದು ಮೆಡಿಸಿನ್ ಅಂಶ ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಈಗ ಅದಿಲ್ಲ, ಈ ಥರ ಸ್ಟೀಲ್ ಪಾತ್ರೆಗಳಲ್ಲಿ ನಾವು ಮಾಡ್ಬೋದು. ಬಟ್ ನೋಡಿ, ಇಷ್ಟಾದರೂ ಇದು ಚೆನ್ನಾಗಿ ಹುರಿದುಕೊಳ್ಬೇಕು. ಈಗ ಇದಕ್ಕೆ ನಾನು ನೀರನ್ನು ಹಾಕ್ತಾ ಇದ್ದೇನೆ.
ಎರಡು ಲೋಟದಷ್ಟು ನೀರನ್ನು ನಾನು ಹಾಕ್ತಾ ಇದ್ದೇನೆ. ಯಾಕಂತಂದರೆ ನಾನು ಮೂರು ಜನರಿಗೆ ಸೇರಿಸಿ ಈ ಕಷಾಯನ ಮಾಡ್ತಾ ಇದ್ದೇನೆ. ಒಂದೂವರೆ ಗ್ಲಾಸಷ್ಟು ಬರುತ್ತೆ, ಅರ್ಧ ಅರ್ಧ ಗ್ಲಾಸ್ ಕುಡಿಬೋದು ಮೂವರಾದರೆ. ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ನೋಡಿ, ಈ ಕಷಾಯ ಚೆನ್ನಾಗಿ ಕುದೀತಾ ಇದೆ. ಇದನ್ನ ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಅಂದರೆ ಎರಡು ಲೋಟದಷ್ಟು ನೀರು ಹಾಕಿದರೆ ಅದು ಒಂದು ಒಂದೂವರೆ ಲೋಟದಷ್ಟು ಆಗಬೇಕು, ಅಂದರೆ ಒಂದು ಅರ್ಧ ಲೋಟದಷ್ಟು ಕಮ್ಮಿ ಆಗಬೇಕು. ಆವಾಗಲೇ ಕಷಾಯ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನೋಡಿ, ಈ ಕಷಾಯ ಆಲ್ಮೋಸ್ಟ್ ರೆಡಿ ಆಗಿದೆ. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ ಇದನ್ನ. ಸ್ವಲ್ಪ ತಣ್ಣಗಾದ ನಂತರ ಇದನ್ನ ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕಿ ನಾವು ಕುಡಿಬೋದು. ನೋಡಿ, ಸೂಪರ್ ಆಗಿರುವಂಥ ಮ್ಯಾಜಿಕಲ್ ಕಷಾಯ ರೆಡಿ ಆಗಿದೆ. ಇದನ್ನು ನೀವು ಬಿಸಿ ಇರುವಾಗಲೇ ಕುಡಿದರೆ ತುಂಬಾ ಒಳ್ಳೆಯದು, ಅದ್ಭುತವಾಗಿರುವಂತಹ ರಿಸಲ್ಟ್ ಸಿಗುತ್ತೆ. ಏನಂತಂದರೆ ದೊಡ್ಡವರಾದರೆ ಒಂದು ಅರ್ಧ ಲೋಟದಷ್ಟು ಈ ಕಷಾಯನ ಕುಡಿಬೋದು, ಮಕ್ಕಳಿಗಾದರೆ ಒಂದು ಕಾಲು ಲೋಟದಷ್ಟು ಈ ಕಷಾಯನ ಒಮ್ಮೆಗೆ ಕೊಡ್ಬೋದು. ನೀವು ಎಂಟು ವರ್ಷದ ನಂತರದ ಮಕ್ಕಳಿಗೆ ಕಾಲು ಲೋಟದಷ್ಟು ಆರಾಮ್ಸೆ ಕುಡಿಸ್ಬೋದು, ಏನೂ ತೊಂದರೆ ಇಲ್ಲ. ಏನಂತಂದರೆ ಹೊಟ್ಟೆ ನೋವಿಗೆ, ಅಜೀರ್ಣಕ್ಕೆ, ಹಾಗೆಯೇ ಗ್ಯಾಸ್ಟ್ರಿಕ್, ಅಸಿಡಿಟಿ ಎಲ್ಲ ಸಮಸ್ಯೆಯನ್ನು ಪರಿಹರಿಸುವಂತಹ ಅದ್ಭುತವಾಗಿರುವಂಥ ಕಷಾಯ ಇದು. ವಾರಕ್ಕೊಮ್ಮೆ ನಮಗೆ ಯಾವ ಸಮಸ್ಯೆ ಇಲ್ಲದಿದ್ದರೂ ಇದನ್ನ ಕುಡಿತಾ ಇದ್ದರೆ ನಮ್ಮ ಹೊಟ್ಟೆ ಇದೆಯಲ್ವ, ಸೂಪರ್ ಕ್ಲೀನಾಗಿರುತ್ತೆ. ಹೊಟ್ಟೆಯಲ್ಲಿರುವಂತಹ ಟಾಕ್ಸಿನ್ಸ್ ಹೊರಗಡೆ ಹಾಕುತ್ತೆ. ಹಾಗೆಯೇ ಟೋಟಲ್ ಆಗಿ ನಮ್ಮ ಇಮ್ಯುನಿಟಿ ಪವರನ್ನು, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಫ್ಯೂಚರಲ್ಲಿ ಕೂಡ ಯಾವುದೇ ಥರದ ಹೊಟ್ಟೆಗೆ ಸಂಬಂಧಿತ ಕಾಯಿಲೆಗಳು ಬರದ ಥರ ಕಾಪಾಡುತ್ತೆ. ಈ ವಿಶೇಷವಾಗಿರುವಂಥ ಕಷಾಯದ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.